ಅದೊಂದು ಕೊಲೆ ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿತ್ತು. ಅದೇ ಕೊಲೆ ಪೊಲೀಸರ ಕುತ್ತಿಗೆಗೂ ಬಂದಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ದೇಶವನ್ನೇ ಬೆಚ್ಚಿ ಬೀಳಿಸಿದ ಇನ್ಫೋಸಿಸ್ ಉದ್ಯೋಗಿ ಸ್ವಾತಿ ಕೊಲೆ ಪ್ರಕರಣದಲ್ಲಿ ತಮಿಳುನಾಡಿನಲ್ಲಿ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿತ್ತು. ಇನ್ಫೋಸಿಸ್ ಉದ್ಯೋಗಿಯಾಗಿದ್ದ ಇಪ್ಪತ್ನಾಲ್ಕು ವರ್ಷದ ಸ್ವಾತಿ ಸಾಫ್ಟ್ವೇರ್ ಕೆಲಸ ಪಡೆಯೋದಕ್ಕೆ ಅದೆಷ್ಟು ಕಷ್ಟಪಟ್ಟಿದ್ಲೋ ಆಕೆಗೆ ಗೊತ್ತು. ಆ ದಿನಗಳಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಸಹ ಗಳಿಸದಷ್ಟು ಸಂಬಳವನ್ನ ಸ್ವಾತಿ ತಗೊಳ್ತಿದ್ಲು. ಆದ್ರೆ ಆಕೆ ಮಾಡಿದ ಅದೊಂದೇ ಒಂದು ತಪ್ಪಿನಿಂದಲೇ ಈಕೆಯ ಸಾವಿರಾರು ಕನಸುಗಳ ಜೊತೆಗೆ ಜೀವನವೇ ಸರ್ವನಾಶವಾಗಿ ಹೋಗಿತ್ತು. ಎರಡ್ ಸಾವಿರದ ಹದಿನಾರರ ಜೂನ್ ಇಪ್ಪತ್ನಾಲ್ಕರಂದು ಸ್ವಾತಿ ಚೆನ್ನೈನ ನುಂಗಂಬಕ್ಕಂ ರೈಲ್ವೆ ಸ್ಟೇಷನ್ ನಲ್ಲಿ ಟ್ರೈನ್ಗಾಗಿ ಕಾಯ್ತಿದ್ಲು. ಅದೇ ಟೈಮ್ಗೆ ರಾಮ್ಕುಮಾರ್ ಎಂಬಾತ ಏಕಾಏಕಿ ಸ್ವಾತಿ ಹತ್ರ ಬಂದವನೇ, I love you Swati, ಕೊನೆ ಸಲ ಕೇಳ್ತಾ ಇದ್ದೀನಿ, ನನ್ನ ಮದುವೆಯಾಗ್ತೀಯಾ ಅಂತ ಕೇಳಿದ್ದ. ಇದರಿಂದ ತಕ್ಷಣವೇ ಸಿಟ್ಟಾದ ಸ್ವಾತಿ, ನಾನು ನಿನಗೆ ಎಷ್ಟು ಸಲ ಹೇಳ್ಬೇಕು, ಫ್ರೆಂಡ್ ಅಂತ ನಂಬಿ ನಂಬರ್ ಕೊಟ್ಟಿದ್ದಕ್ಕೆ ನೀನು ನನ್ನ ಬೆನ್ನ ಹಿಂದೆ ಬಿದ್ದಿದ್ದೀಯಾ, ನಿನ್ನ ಮುಖವನ್ನ ನೋಡ್ಕೊಂಡಿದೀಯಾ ಅಂತ ಜೋರು ಧ್ವನಿಯಲ್ಲಿ ಮಾತನಾಡಿದ್ಲು. ಇದೇ ಅವಳ ಕೊನೆ ಮಾತಾಗಿತ್ತು. ಯಾಕಂದ್ರೆ ಸ್ವಾತಿ ಮಾತು ಮುಗಿಸುವಷ್ಟರಲ್ಲಿ ರಾಮ್ಕುಮಾರ್ ತನ್ನ ಶರ್ಟ್ ಒಳಗೆ ಬಚ್ಚಿಟ್ಟುಕೊಂಡಿದ್ದ ಚಾಕುವನ್ನ ತೆಗೆದು ಸ್ವಾತಿಗೆ ಚುಚ್ಚಿದ್ದ. ಅದು ಒಂದೆರಡು ಸಲ ಅಲ್ಲ, ಬರೋಬ್ಬರಿ ಹನ್ನೊಂದು ಸಲ ಚುಚ್ಚಿದ್ದ ಪರಿಣಾಮ ಸ್ವಾತಿ ರೈಲ್ವೆ ಸ್ಟೇಷನ್ ನಲ್ಲಿ ಬರ್ಬರವಾಗಿ ಕೊಲೆಯಾಗಿ ಹೋಗಿದ್ಲು. ಸುತ್ತಮುತ್ತಲಿದ್ದ ಜನ ಅವನ ಕೈಯಲ್ಲಿದ್ದ ಚಾಕುವನ್ನ ನೋಡಿ ಭಯಪಟ್ಟಿದ್ರು. ನಂತರ ರಾಮ್ಕುಮಾರ್ ಟ್ರ್ಯಾಕ್ ಮೇಲೆ ಚಾಕುವನ್ನ ಎಸೆದು ಅಲ್ಲಿಂದ ಪರಾರಿಯಾಗಿದ್ದ. ಹಾಡ ಹಗಲೇ ಎಲ್ಲರೂ ನೋಡ್ತಿರುವಾಗ್ಲೇ ಒಂದು ಹುಡುಗಿಯನ್ನ ಬರ್ಬರವಾಗಿ ಕೊಲೆ ಮಾಡ್ತಿದ್ರು. ಯಾರೊಬ್ಬರು ಈಕೆಯ ಸಹಾಯಕ್ಕೆ ಬಂದಿರ್ಲಿಲ್ಲ. ರಾಮ್ಕುಮಾರ್ ಕೈಯಲ್ಲಿ ಚಾಕು ಇದ್ದಿದ್ರಿಂದ ಎಲ್ರೂ ಅದನ್ನ ನೋಡಿ ಭಯ ಪಟ್ಟಿದ್ರು. ಇದರಿಂದ ಅಲ್ಲಿದ್ದ ಯಾರೊಬ್ಬರು ಅವನನ್ನ ಹಿಡ್ಕೊಳ್ಳೋ ಸಾಹಸಕ್ಕೆ ಕೈ ಹಾಕಿರ್ಲಿಲ್ಲ. ಒಂದು ವೇಳೆ ಅವನು ಅವತ್ತು ಸಿಕ್ಕಿ ಬಿದ್ದಿದ್ರೆ ಈ ಪ್ರಕರಣ ಸುಲಭವಾಗಿ ಬಗೆಹರಿತಿತ್ತು. ರೈಲ್ವೆ ಪೊಲೀಸರು ಸ್ವಾತಿ ಫೋನ್ನ ವಶಕ್ಕೆ ಪಡೆದು ಶವವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ನಂತರ ರೈಲ್ವೆ ಪೊಲೀಸರೇ ತನಿಖೆಯನ್ನ ಆರಂಭಿಸಿದ್ರು. ಅಲ್ಲಿಗಾಗ್ಲೇ ಸ್ವಾತಿ ಕೊಲೆ ವಿಚಾರ ದೇಶಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಇನ್ಫೋಸಿಸ್ ಉದ್ಯೋಗಿಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ ಅಂತ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ವರದಿಗಳು ಪ್ರಸಾರವಾಗಿದ್ವು. ಮುಗ್ಧ ಹುಡುಗಿಯನ್ನ ಇಷ್ಟು ಕೆಟ್ಟದಾಗಿ ಸಾಯಿಸ್ತಿದ್ರು ರೈಲ್ವೆ ಪೊಲೀಸರು ಸ್ಟೇಷನ್ನಲ್ಲಿ ಅವಳ ರಕ್ಷಣೆಗೆ ಬಂದಿಲ್ವಾ ಅನ್ನೋ ಸಾಕಷ್ಟು ಟೀಕೆಗಳು ಸಹ ಅವತ್ತು ಕೇಳಿ ಬಂದಿದ್ವು. ಸ್ವಾತಿ ಕೊಲೆಯಾಗಿ ವಾರ ಕಳೆದ್ರು ಈ ಕೇಸ್ಗೆ ಸಂಬಂಧಿಸಿದಂತೆ ಯಾವುದೇ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಇದರಿಂದ ಸ್ವಾತಿ ಕೇಸ್ನ ಚೆನ್ನೈ ಪೊಲೀಸರಿಗೆ ನುಂಗಂಬಕ್ಕಂ ರೈಲ್ವೆ ಪೊಲೀಸರು ವರ್ಗಾಯಿಸಿದ್ರು. ಆಗ ಅಖಾಡಕ್ಕಿಳಿದ ಪೊಲೀಸರು ರೈಲ್ವೆ ಸ್ಟೇಷನ್ ಹೊರಗಿದ್ದ ಸಿಸಿ ಕ್ಯಾಮೆರಾವನ್ನ ಪರಿಶೀಲಿಸಿದ್ರು. ವಿಡಿಯೋದಲ್ಲಿ ಬ್ಲೂ ಟಿ ಶರ್ಟ್ ಧರಿಸಿ ಬ್ಯಾಗ್ ಹಾಕೊಂಡು ಬಂದ ವ್ಯಕ್ತಿನೇ ಕೊಲೆಗಾರ ಇರಬೇಕು ಅಂತ ಗುರುತಿಸಿ ವಿಡಿಯೋ ಆಧಾರದ ಮೇಲೆ ಒಂದು ಫೋಟೋವನ್ನ ರಿಲೀಸ್ ಮಾಡಿದ್ರು. ನಿಲ್ದಾಣದ ಒಳಗೂ ಅವನನ್ನ ಸರಿಯಾಗಿ ಗುರುತಿಸುವಂತಹ ಒಂದೇ ಒಂದು ವಿಡಿಯೋ ಕೂಡ ರೆಕಾರ್ಡ್ ಆಗಿರ್ಲಿಲ್ಲ. ಇದರಿಂದ ಸ್ವಾತಿ ಹಂತಕನ ಗುರುತನ್ನ ಕಂಡು ಹಿಡಿಯೋದು ಪೊಲೀಸರಿಗೆ ಸಾಧ್ಯವಾಗಿರ್ಲಿಲ್ಲ.
ಹೀಗಾಗಿ ಪೊಲೀಸರ ಮೇಲೆ ಒತ್ತಡ ಬರೋಕೆ ಶುರುವಾಗಿತ್ತು. ಆರೋಪಿಯನ್ನ ಬಂಧಿಸೋಕೆ ವಿಶೇಷ ತಂಡವನ್ನ ರಚಿಸಿದ್ರು. ವಿಡಿಯೋದಲ್ಲಿರೋ ವ್ಯಕ್ತಿಯನ್ನ ಗುರುತಿಸಿದ ಕೆಲವು ವ್ಯಕ್ತಿಗಳು ನೀಡಿದ ವಿವರಗಳ ಆಧಾರದ ಮೇಲೆ ಪೊಲೀಸರು ಕೊಲೆಗಾರ ರಾಮ್ಕುಮಾರ್ ಅಂತ ಕನ್ಫರ್ಮ್ ಮಾಡಿದ್ರು. ಮೊದಲು ಅವನನ್ನ ಪ್ರೊಫೆಷನಲ್ ಕಿಲ್ಲರ್ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಎರಡ್ ಸಾವಿರದ ಹದಿನಾರರ ಜುಲೈ ಒಂದು ಅಂದ್ರೆ ಸ್ವಾತಿ ಹತ್ಯೆಯಾದ ಒಂದು ವಾರದ ಬಳಿಕ ರಾಮ್ಕುಮಾರ್ನ ಪೊಲೀಸರು ಬಂಧಿಸಿದ್ರು. ತಿರುಂತೇಲಿ ಬಳಿಯ ಮೀನಾಕ್ಷಿಪುರಂ ಎಂಬ ಹಳ್ಳಿಯಲ್ಲಿ ಕುರಿ ಮೇಯಿಸ್ತಾ ಜೀವನವನ್ನ ಸಾಗಿಸುತ್ತಿದ್ದವನೇ ಈ ರಾಮ್ಕುಮಾರ್. ಇವನದ್ದು ತೀರಾ ಬಡ ಕುಟುಂಬವಾಗಿತ್ತು. ಪೊಲೀಸರು ನನ್ನ ಅರೆಸ್ಟ್ ಮಾಡೋಕೆ ಬರ್ತಿದ್ದಾರೆ ಅಂತ ರಾಮ್ಕುಮಾರ್ಗೆ ಗೊತ್ತಾಗಿತ್ತು. ಒಂದು ಕಾನ್ಸ್ಟೇಬಲ್ ತನ್ನ ಮನೆ ಕಡೆ ಬರೋದನ್ನ ನೋಡಿದ್ದ ಇವನು ತಕ್ಷಣ ಬ್ಲೇಡ್ನಿಂದ ತನ್ನ ಕೈಯನ್ನ ಕುಯ್ಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದ. ತಕ್ಷಣ ಅವನನ್ನ ಆಸ್ಪತ್ರೆಗೆ ಸೇರಿಸಿದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದ. ನಂತರ ವಿಚಾರಣೆ ವೇಳೆ ತಾನೇ ಸ್ವಾತಿಯನ್ನ ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ನಂತೆ. ಕೊಲೆ ಜೊತೆಗೆ ಆತ್ಮಹತ್ಯೆಗೆ ಯತ್ನಿಸಿದ ಆರೋಪದ ಮೇಲೆ ರಾಮ್ಕುಮಾರ್ ವಿರುದ್ಧ ಕೇಸ್ನ ದಾಖಲಿಸಿದ ಪೊಲೀಸರು ಬಳಿಕ ವಿಚಾರಣೆಯನ್ನ ಶುರು ಮಾಡಿದ್ರು. ಇನ್ಫೋಸಿಸ್ನಲ್ಲಿ ಕೆಲಸ ಮಾಡ್ತಿದ್ದ ಸ್ವಾತಿ ರಾಮ್ಕುಮಾರ್ಗೆ ಫೇಸ್ಬುಕ್ನಲ್ಲಿ ಪರಿಚಯವಾಗಿದ್ಲು. ಇದೇ ಇವಳು ಮಾಡಿದ ದೊಡ್ಡ ತಪ್ಪಾಗಿತ್ತು. ಹೀಗೆ ಪರಿಚಯವಾದ ಬಳಿಕ ಇಬ್ಬರ ನಡುವೆ ಸ್ನೇಹ ಶುರುವಾಗಿ ಫೋನ್ನಲ್ಲೂ ಮಾತನಾಡ್ಕೊಂಡಿದ್ರು. ಸ್ವಾತಿ ಅಂದಕ್ಕೂ ಅವಳ ಕೆಲಸಕ್ಕೂ ರಾಮ್ಕುಮಾರ್ ಮನಸೋತು ಅವಳನ್ನ ಲವ್ ಮಾಡೋಕೆ ಶುರು ಮಾಡಿದ್ದ. ಅವಳನ್ನ ಹೇಗಾದ್ರೂ ಮಾಡಿ ಮದುವೆಯಾಗಬೇಕು ಅಂತ ರಾಮ್ಕುಮಾರ್ ನಿರ್ಧರಿಸಿದ್ದ. ಆಗ್ಲೇ ಇವನು ಸ್ವಾತಿಯನ್ನ ಹುಡುಕೊಂಡು ಬಂದು ಅವಳ ಮನೆ ಹತ್ರದಲ್ಲೇ ಒಂದು ರೂಮ್ನ ಬಾಡಿಗೆಗೆ ತಗೊಂಡು ಕೆಲಸಕ್ಕೆ ಸೇರಿದ್ದ. ಪ್ರತಿದಿನ ಸ್ವಾತಿಗಾಗಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕ್ತಿದ್ದ. ಜೊತೆಗೆ ಅವಳಿಗೆ ಮೆಸೇಜ್ ಸಹ ಕಳಿಸ್ತಿದ್ದ. ಇದಕ್ಕೆಲ್ಲ ಸ್ವಾತಿ ನಾರ್ಮಲ್ ಆಗಿ ರಿಪ್ಲೈ ಕೊಡ್ತಿದ್ಲು. ನಂತರ ಸ್ವಾತಿಯ ಬಗ್ಗೆ ಪೂರ್ತಿ ವಿಷಯ ತಿಳ್ಕೊಳ್ಳೋದಕ್ಕೆ ಅಂತಾನೆ ರಾಮ್ಕುಮಾರ್ ಮುಂದಾಗಿದ್ದ. ಮೊದಲಿಗೆ ಅವಳ ಸ್ನೇಹಿತರು ಯಾರು ಅಂತ ತಿಳ್ಕೊಂಡಿದ್ದ. ಹೀಗೆ ಒಂದು ಕಡೆ ರಾಮ್ ಸ್ವಾತಿಯ ಬೆನ್ನು ಬಿದ್ದಿದ್ರು ಅದು ಅವಳಿಗೆ ಗೊತ್ತಾಗದೆ ಹೋಗಿತ್ತು. ಇಬ್ಬರ ನಡುವೆ ಉತ್ತಮವಾದ ಸ್ನೇಹವಿತ್ತು. ಆಗ್ಲೇ ರಾಮ್ಕುಮಾರ್ ಸ್ವಾತಿಗೆ I love you ಅಂತ ಹೇಳಿದ್ದ. ಇದಕ್ಕೆ ಸ್ವಾತಿ ಮುಖದ ಮೇಲೆ ಹೊಡೆದಂತೆ ಪ್ರೀತಿಯನ್ನ ನಿರಾಕರಿಸಿದ್ಲು. ಅಲ್ಲದೆ ಇವನಿಗೆ ಬೈದು ಸುಮ್ಮನಾಗಿದ್ಲು. ಆದ್ರೂ ರಾಮ್ಕುಮಾರ್ ಮಾತ್ರ ಸುಮ್ಮನಾಗಿರ್ಲಿಲ್ಲ, ಅವಳನ್ನ ಫಾಲೋ ಮಾಡ್ತಾನೆ ಇದ್ದ. ಇದನ್ನ ತಿಳ್ಕೊಂಡ ಸ್ವಾತಿ ಇವನ ಜೊತೆಗಿದ್ದ ಲಿಂಕ್ ನ ಕಟ್ ಮಾಡ್ಕೊಂಡಿದ್ಲು. ಆಗ್ಲೇ ರಾಮ್ಕುಮಾರ್ ಸ್ವಾತಿ ಎದುರಿಗೆ ಬಂದು ಎಲ್ಲವನ್ನು ಹೇಳಿದ್ದ. ಒಂದು ವರ್ಷದಿಂದ ನಾನು ನಿನ್ನ ಫಾಲೋ ಮಾಡ್ತಾ ಇದ್ದೀನಿ, ನೀನು ನನ್ನ ಮದುವೆಯಾಗ್ತೀಯಾ ಅಂತ ಡೈರೆಕ್ಟ್ ಆಗಿ ಬಂದು ಕೇಳಿದ್ದ. ಆಗ್ಲೇ ಎದುರು ಬಂದ ಇವನನ್ನ ನೋಡಿ ಸ್ವಾತಿ ಸಿಟ್ಟಿಗೆದ್ದು ನಿನ್ನ ಮುಖವನ್ನ ಸರಿಯಾಗಿ ನೋಡ್ಕೊಂಡಿದ್ದೀಯಾ ಅಂತ ಕೇಳಿದ್ಲು. ಇದರಿಂದ ಆಘಾತಕ್ಕೊಳಗಾದ ರಾಮ್ಕುಮಾರ್ ನಾನು ನೋಡೋಕೆ ಚೆನ್ನಾಗಿಲ್ಲ ಅಂತ ಆಡ್ಕೋತಿದ್ದಾಳೆ ಅಂತ ಯೋಚಿಸಿ ಇವಳನ್ನ ಕೊಲ್ಲೋಕೆ ಮುಂದಾಗಿದ್ದ. ಎರಡ್ ಸಾವಿರದ ಹದಿನಾರರ ಜೂನ್ ಇಪ್ಪತ್ನಾಲ್ಕರಂದು ಸ್ವಾತಿ ಟ್ರೈನ್ಗಾಗಿ ಕಾಯ್ತಿದ್ದಾಗ್ಲೇ ಅವಳ ಹತ್ರ ಬಂದವನು, ಕೊನೆಯದಾಗಿ ಕೇಳ್ತಿದ್ದೀನಿ, ನಾನು ನಿನ್ನನ್ನ ಹುಚ್ಚನ ಥರ ಲವ್ ಮಾಡ್ತಾ ಇದ್ದೀನಿ, ನನ್ನ ಮದುವೆಯಾಗು ಅಂತ ಕೇಳಿದ್ದ. ಇದಕ್ಕೆ ಸ್ವಾತಿ ಎಷ್ಟು ಸಲ ಹೇಳಿದ್ರು ನಿನಗೆ ಅರ್ಥವಾಗಲ್ವಾ, ಹೀಗೆ ಮಾಡಿದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎಚ್ಚರಿಸಿದ್ಲು. ಅಲ್ಲದೆ ಮತ್ತೆ ನಿನ್ನ ಮುಖ ನೋಡ್ಕೋ ಅಂತ ರಾಮ್ಕುಮಾರ್ಗೆ ಹೇಳಿದ್ಲು. ಇದರಿಂದ ಕೋಪಗೊಂಡವನು ನನಗೆ ಸಿಗದ ನೀನು ಇನ್ಯಾರಿಗೂ ಸಿಗಬಾರ್ದು ಅಂತ ಅಂದವನೇ ಎಲ್ರೂ ನೋಡ್ತಿರುವಾಗ್ಲೇ ಸ್ವಾತಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದ.
ಬಳಿಕ ಅಲ್ಲಿಂದ ತಾನಿದ್ದ ರೂಮ್ಗೆ ಹೋದವನು ಅಲ್ಲಿಂದ ತನ್ನ ಊರನ್ನ ಸೇರ್ಕೊಂಡಿದ್ದ. ಇದು ರಾಮ್ಕುಮಾರ್ ಹೇಳಿದ್ದ ಸ್ಟೇಟ್ಮೆಂಟ್ ಅಂತ ಪೊಲೀಸರು ಹೇಳಿದ್ರು. ಆದ್ರೆ ಇಲ್ಲಿ ಅಸಲಿ ವಿಷಯ ಬೇರೆನೇ ಇತ್ತು. ರಾಮ್ಕುಮಾರ್ನ ಪೊಲೀಸರು ಅರೆಸ್ಟ್ ಮಾಡಿದ ನಂತರ ಇವನ ತಾಯಿ ಇನ್ನೊಂದು ಕಥೆ ಹೇಳೋಕೆ ಶುರು ಮಾಡಿದ್ಲು. ನನ್ನ ಮಗನ ಹತ್ರ ಫೋನ್ ಇಲ್ಲ, ಅವರಿಬ್ಬರಿಗೆ ಪರಿಚಯ ಹೇಗಾಯ್ತು, ಅಲ್ಲದೆ ಅವನು ಹತ್ತನೇ ಕ್ಲಾಸ್ ಕೂಡ ಪಾಸ್ ಮಾಡಿಲ್ಲ, ಅಂತಹವನು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋ ಸ್ವಾತಿಯನ್ನ ಹೇಗೆ ಪರಿಚಯ ಮಾಡಿಕೊಳ್ಳೋಕೆ ಸಾಧ್ಯ, ಅವನು ಯಾಕೆ ಸ್ವಾತಿಯನ್ನ ಕೊಲೆ ಮಾಡ್ತಾನೆ, ಇದೆಲ್ಲ ಪೊಲೀಸರು ಹೇಳಿದ ಸುಳ್ಳು. ನಿಜವಾದ ಹಂತಕನನ್ನ ಬಿಟ್ಟು ಅಮಾಯಕನನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ರಾಮ್ಕುಮಾರ್ ತಾಯಿ ಮೀಡಿಯಾಗಳ ಮುಂದೆ ಹೇಳಿದ್ಲು. ಇದರಿಂದ ಕೆಲ ಹೋರಾಟಗಾರರು ರಾಮ್ಕುಮಾರ್ ಪರ ಹೋರಾಟ ಮಾಡೋಕೆ ಮುಂದಾಗಿದ್ರು. ಆದ್ರೆ ಪೊಲೀಸರು ಮಾತ್ರ ಸಿಸಿಟಿವಿ ದೃಶ್ಯಾವಳಿ ಹಾಗೂ ಫೇಸ್ಬುಕ್ ಮೆಸೇಜ್ಗಳ ಆಧಾರದಲ್ಲಿ ಇವನೇ ಆರೋಪಿ ಅಂತ ತಿಳಿಸಿದ್ರು. ಈ ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಸ್ವಾತಿಯನ್ನ ಯಾಕೆ ಕೊಂದೆ ಮತ್ತು ನಿಮ್ಮಿಬ್ಬರ ನಡುವೆ ಏನಾಯ್ತು ಅಂತ ಕೇಳಿದ್ರೆ ರಾಮ್ಕುಮಾರ್ ಪೊಲೀಸರಿಗೂ ಏನೊಂದು ಹೇಳಿರ್ಲಿಲ್ವಂತೆ. ಇವನು ಬಡ ಕುಟುಂಬಕ್ಕೆ ಸೇರಿದವನಾಗಿದ್ದು ಇವನ ಕೈಯಲ್ಲಿ ಒಂದೊಳ್ಳೆ ಲಾಯರ್ನ ಸಹ ಇಟ್ಕೊಳ್ಳೋಕೆ ಆಗಿರ್ಲಿಲ್ಲ. ರಾಮ್ಕುಮಾರ್ ಬಗ್ಗೆ ಸರಿಯಾದ ಆಧಾರಗಳನ್ನ ಕೋರ್ಟ್ಗೆ ಕೊಡೋದ್ರಲ್ಲಿ ಪೊಲೀಸರು ಸಹ ಎಡವಿದ್ರು. ಇತ್ತ ಮಾನವ ಹಕ್ಕುಗಳ ಕಾರ್ಯಕರ್ತರು ಸಹ ರಾಮ್ಕುಮಾರ್ ಪರ ನಿಂತಿದ್ರು. ಆಗ್ಲೇ ಈ ಕೇಸಲ್ಲಿ ಯಾರೂ ಊಹಿಸದಂತಹ ಟ್ವಿಸ್ಟ್ ಒಂದು ಎದುರಾಗಿತ್ತು. ಇದರಿಂದ ಈ ಕೇಸ್ ಪೊಲೀಸರ ಕುತ್ತಿಗೆಗೂ ಸುತ್ತಿಕೊಂಡಿತ್ತು. ಈ ಕೇಸ್ ವಿಚಾರಣೆ ಹಂತದಲ್ಲಿದ್ದಾಗಲೇ ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ ಹದಿನೆಂಟರಂದು ರಾಮ್ಕುಮಾರ್ ಜೈಲಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಅಂತ ಪೊಲೀಸರು ಹೇಳಿದ್ರು. ಇದರಿಂದ ಈ ಕೇಸ್ ಇನ್ನಷ್ಟು ದೊಡ್ಡದಾಗಿತ್ತು. ಆರೋಪಿಯ ಸಾವಿನ ನಂತರ ಪ್ರಕರಣ ಮುಂದುವರಿಯೋದು ಸಾಧ್ಯವಿರಲಿಲ್ಲ. ಇದೇ ಕಾರಣಕ್ಕೆ ಕೇಸ್ನ ಕ್ಲೋಸ್ ಮಾಡಬೇಕು ಅಂತ ಪೊಲೀಸರು ಕೋರ್ಟ್ ಮುಂದೆ ಮನವಿ ಮಾಡಿದ್ರು. ಕೊನೆಗೆ ಸ್ವಾತಿ ಕೊಲೆ ಕೇಸ್ನ ಎಲ್ಲರೂ ಮರೆತು ಹೋಗಿದ್ರು. ಆದ್ರೆ ರಾಮ್ಕುಮಾರ್ ಜೈಲಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನೋದನ್ನ ಯಾರೊಬ್ರು ನಂಬಿರ್ಲಿಲ್ಲ. ಹೀಗಾಗಿ ಈ ಬಗ್ಗೆ ತನಿಖೆ ನಡೆಸುವಂತೆ ಮಾನವ ಹಕ್ಕುಗಳ ಆಯೋಗದ ಬಳಿ ಇವನ ಪರ ನಿಂತಿದ್ದ ಹೋರಾಟಗಾರರು ಮನವಿ ಮಾಡಿಕೊಂಡಿದ್ರು. ಕೊನೆಗೆ ಈ ಕೇಸ್ನಲ್ಲಿ ಆರು ಜೈಲು ಅಧಿಕಾರಿಗಳನ್ನ ವಿಚಾರಿಸಿದ್ರು. ವಿಚಾರಣೆ ವೇಳೆ ರಾಮ್ಕುಮಾರ್ ತಾಯಿ ಪೊಲೀಸರ ಮುಂದೆ ಹಲವು ಪ್ರಶ್ನೆಗಳನ್ನ ಇಟ್ಟಿದ್ಲು. ಆದ್ರೆ ಇದ್ಯಾವುದಕ್ಕೂ ಅವರ ಹತ್ರ ಉತ್ತರವಿರಲಿಲ್ಲ. ಆದ್ರೆ ಕೊಲೆಗೆ ರಾಮ್ಕುಮಾರ್ ಹೊರತುಪಡಿಸಿ ಬೇರೆ ಯಾರೂ ಕಾರಣವಲ್ಲ ಅಂತ ಮಾತ್ರ ಹೇಳ್ತಿದ್ರು. ಆದ್ರೆ ಅವನೇ ಅಪರಾಧಿ ಅಂತ ಪ್ರೂವ್ ಆಗೋಕ್ಕೂ ಮೊದಲೇ ರಾಮ್ಕುಮಾರ್ ಪ್ರಾಣಹರಣ ಮಾಡಿಕೊಂಡು ಸತ್ತು ಹೋಗಿದ್ದ. ಹೀಗೆ ಸ್ವಾತಿ ಹತ್ಯೆ ಕೇಸ್ ಇವತ್ತಿಗೂ ಮಿಸ್ಟರಿಯಾಗಿ ಉಳಿದಿದೆ. ಇನ್ನು ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.